ಪ್ರಸ್ತುತ ಶನಿಯು ಕುಂಭ ರಾಶಿಯಲ್ಲಿ ನೆಲೆಸಿದ್ದಾರೆ. ಕಳೆದ ವರ್ಷ ಜೂನ್ 2024ರಲ್ಲಿ ಹಿಮ್ಮುಖವಾಗಿ ಸಂಚಾರ ಮಾಡಲು ಆರಂಭಿಸಿ ಈಗ ನವೆಂಬರ್ 15 ರಂದು ಸಂಜೆ 5:09ಕ್ಕೆ ನೇರವಾಗಿ ಚಲನೆ ಮಾಡಲಿದ್ದಾರೆ. ಈ ಸಮಯದಲ್ಲಿ ಕೆಲವು ರಾಶಿಗಳು ವಿಶೇಷ ಪ್ರಯೋಜನಗಳನ್ನು ಪಡೆಯುತ್ತವೆ. ಹಾಗಾದರೆ ಶನಿಯ ನೇರ ಸಂಚಾರದಿಂದ ಯಾವ ರಾಶಿಯವರಿಗೆ ಲಾಭವಾಗಲಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೇಷರಾಶಿ. ಶನಿಯ ನೇರ ಚಲನೆ ನವೆಂಬರ್ 15, 2024 ರಂದು ನಡೆಯಲಿದೆ. ಈ ಚಲನೆ ನಿಮ್ಮ ವೃತ್ತಿಪರ ಅಭಿವೃದ್ಧಿ, ಸಂಪತ್ತು ಶೇಖರಣೆ, ನಿಮ್ಮ ಗುರಿ ಸಾಧನೆ ಹಾಗೂ ಸೋಷಿಯಲ್ ಸ್ಟೇಟಸ್ಗಳನ್ನು ಸೂಚಿಸುತ್ತದೆ. ನಿಮ್ಮ ಆದಾಯದಲ್ಲಿ ಏರಿಕೆ ಕಾಣುವುದು, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್, ಮಿತ್ರರಿಂದ ಸಹಾಯ ಮತ್ತು ಪ್ರಭಾವಿ ವ್ಯಕ್ತಿಗಳ ಸಹಾಯ ಸಿಗುವುದು, ಸಾಮಾಜಿಕ ವಲಯದಲ್ಲಿ ಗೌರವ ದೊರೆಯುವುದು, ಹಿಂದೆ ಮಾಡಿದ ಗುರಿಗಳು ಈಗ ಪೂರ್ಣಗೊಳ್ಳಲು ಪ್ರಾರಂಭವಾಗುವ ಸಮಯ, ಸ್ನೇಹ ಗಟ್ಟಿಗೊಳ್ಳುವುದು, ನಿಮ್ಮ ಶ್ರಮಕ್ಕೆ ತಕ್ಕ ಫಲ ದೊರೆಯುವುದು. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡುವಿರಿ, ಅದು ಬಂಗಾರದ ಮೇಲೆ ಅಥವಾ ಇನ್ನಿತರ ಸ್ಕೀಮ್ಗಳಲ್ಲಿ ಆಗಿರಬಹುದು. ಬ್ಯಾಂಕ್ ಬ್ಯಾಲೆನ್ಸ್ ವೃದ್ಧಿಯಾಗುವ ಸಾಧ್ಯತೆಗಳಿವೆ. ಜವಾಬ್ದಾರಿಗಳು ಹೆಚ್ಚುವವು, ನಿಮ್ಮ ಲಾಂಗ್ ಟರ್ಮ್ ಗೋಲ್ಸ್ ಪೂರ್ಣಗೊಳ್ಳುವುದು, ಆದರೆ ಅದಕ್ಕೆ ಸರಿಯಾದ ಪರಿಶ್ರಮವನ್ನು ನೀವು ಮಾಡಬೇಕಾಗುತ್ತೆ. ನಿಮ್ಮ ಭಾಗ್ಯದ ಬಾಗಿಲು ತೆರೆಯುವುದು. ಉನ್ನತ ಶಿಕ್ಷಣಕ್ಕೆ ಪ್ರಯತ್ನಿಸುತ್ತಿರುವವರಿಗೆ ಉತ್ತಮ ಫಲವಿದೆ. ಟೂರಿಸ್ಟ್ ಟ್ರಾವೆಲ್ಸ್ ಇರೋರಿಗೆ ಸಫಲತೆ ದೊರೆಯುವುದು. ನಿಮ್ಮ ತಂದೆಯವರು ಅಭಿವೃದ್ಧಿ ಕಾಣುವರು ಹಾಗೂ ಅವರ ಪೂರ್ಣ ಸಹಕಾರ ನಿಮಗೆ ದೊರೆಯುವುದು. ಪಿತೃಗಳ ಅನುಗ್ರಹವಿರುವುದು. ವಿದೇಶಯಾತ್ರೆ ಮಾಡುವಿರಿ. ಇಂಪೋರ್ಟ್ ಎಕ್ಸ್ಪೋರ್ಟ್ ವ್ಯವಹಾರದಲ್ಲಿ ಅತ್ಯಂತ ಶುಭ ಫಲವಿದೆ. ಹೆಸರು, ಆಸ್ತಿ, ಕೀರ್ತಿ ವೃದ್ಧಿಯಾಗುವುದು. ನಿರುದ್ಯೋಗಿಗಳಿಗೆ ಒಳ್ಳೆಯ ಕೆಲಸ ಸಿಗುವುದು. ಕೆಲಸದಲ್ಲಿರುವವರಿಗೆ ಪ್ರಮೋಷನ್, ಅಧಿಕಾರ ಸಿಗುವ ಸಾಧ್ಯತೆಯಿದೆ. ಕಾರ್ಯಕ್ಷೇತ್ರದಲ್ಲಿ ನೀವು ಕೆಲಸ ಮಾಡುವವರಾಗಿರಬಹುದು, ಇಲ್ಲವೇ ವ್ಯಾಪಾರಿಗಳಾಗಿರಬಹುದು. ನಿಮಗೆ ಆದಾಯದ ಮೂಲಗಳು ಹೆಚ್ಚುವುದು, ನಿಧಾನವಾಗಿಯೇ ಆದರೂ ಸಿಗುವುದು. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಲಾಭವಾಗುವುದು. ಲೋಹ, ಕಟ್ಟಿಗೆ, ಶರಾಬು, ಎಣ್ಣೆ, ಚರ್ಮ ಮತ್ತು ಕನ್ಸ್ಟ್ರಕ್ಷನ್ ಕೆಲಸಗಳನ್ನು ಮಾಡುತ್ತಿರುವವರು ಅದ್ಭುತ ಫಲಗಳನ್ನು ನಿರೀಕ್ಷಿಸಬಹುದು. ಬಹಳ ಕಾಲದಿಂದಲೂ ಇದ್ದ ಇಚ್ಛೆಯು ಅವಶ್ಯಕವಾಗಿ ಪೂರ್ಣಗೊಳ್ಳುವ ಸಂಭವವಿದೆ. ರಾಜಕೀಯದವರಿಗೆ ಸಫಲತೆಯಿದೆ. ನಿಮ್ಮ ಬಾಧೆಗಳ ಅಂತ್ಯವಾಗುವುದು. 12ನೇ ಭಾವವು ಸಕ್ರಿಯ ಆಗುವುದರಿಂದ ಅದು ವ್ಯಯಭಾವವಾದರೂ ಯಾವುದಾದರೂ ದೊಡ್ಡ ಕಾರ್ಯದಲ್ಲಿ ಹೂಡಿಕೆ ಮಾಡುವಿರಿ. ವಿದೇಶಿ ವಿದ್ಯಾಭ್ಯಾಸಕ್ಕಾಗಿ ವಿದೇಶ ಹೋಗಬಯಸುವವರಿಗೆ ಮಾರ್ಗ ಪ್ರಶಸ್ತವಾಗುವುದು. ವ್ಯಾಪಾರ ಅಥವಾ ನೌಕರಿಗಾಗಿ ವಿದೇಶಕ್ಕೆ ಹೋಗಬಹುದು. ಹಾಗಾಗಿ ಪ್ರಯಾಣಕ್ಕಾಗಿ ಹೆಚ್ಚಿನ ಖರ್ಚುಗಳಾಗುವುದು. ಆಸ್ತಿ ಖರೀದಿಸುವಿರಿ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ತುಂಬಿರುವುದು. ಅದು ಮಕ್ಕಳ ಮದುವೆ ಅಥವಾ ಮನೆಯಲ್ಲಿ ಹೊಸಬರ ಆಗಮನ ಇರಬಹುದು.
ಈ ಸಮಯದಲ್ಲಿ ಎಚ್ಚರ ವಹಿಸಬೇಕಾದ ಅಂಶಗಳೆಂದರೆ ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಿ. ನಿಮ್ಮ ಆಲಸ್ಯತನವನ್ನು ನಿಯಂತ್ರಿಸಿ. ಆಹಾರದ ವಿಷಯದಲ್ಲಿ ಎಚ್ಚರವಿರಲಿ, ಹೊಟ್ಟೆ ಸಮಸ್ಯೆಗಳಾಗಬಹುದು. ಮಕ್ಕಳಿಂದ ಕೆಲವೊಂದು ಸಮಸ್ಯೆಗಳು ಬರಬಹುದು. ಹೆಚ್ಚಿನ ಪರಿಹಾರದ ಅವಶ್ಯಕತೆಯಿಲ್ಲ. ಆದರೂ ಹೆಚ್ಚಿನ ಶುಭಫಲಕ್ಕಾಗಿ ಅಂಗವಿಕಲರಿಗೆ, ಪೌರಕಾರ್ಮಿಕರಿಗೆ ಮತ್ತು ವೃದ್ಧರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.